ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಿಡಿಗಳನ್ನು ಕಾಮಗಾರಿಗಳಲ್ಲಿ ಅಳವಡಿಸಿಲ್ಲ. ಈ ಕುರಿತು ಸಾರ್ವಜನಿಕರು ಮ್ಯಾನೇಜ್ಮೆಂಟ್ ಮತ್ತು ಸೂಪರ್ವೈಸರ್ ಮತ್ತು ಅಧಿಕಾರಿಗಳಿಗೆ ಕೇಳಿದರೆ ಸರಿಯಾದ ಮಾಹಿತಿ ನೀಡುತ್ತಿಲ್ಲ. ಕೆಲವೇ ತಿಂಗಳುಗಳ ಹಿಂದೆ ನೀರಾವರಿ ಇಲಾಖೆಯಿಂದ ರೈತರ ಅನುಕೂಲಕ್ಕಾಗಿ ನಿರ್ಮಾಣ ಮಾಡಲಾದ ಲಕ್ಷಾಂತರ ಮೌಲ್ಯದ ಕೆನಲ್ಗಳನ್ನು ನಾಶ ಮಾಡಿದ್ದಾರೆ. ಈ ರಸ್ತೆ ಗಂಗಾವತಿಯಿಂದ ಆನೆಗುಂದಿ, ಅಂಜನಾದ್ರಿ, ಹುಲಿಗಿಗೆ ಭಕ್ತರು, ಟೂರಿಸ್ಟ್ ಓಡಾಡುವ ಮುಖ್ಯ ರಸ್ತೆ ಆಗಿರುವುದರಿಂದ ಕಾಮಗಾರಿ ಗುಣಮಟ್ಟದಿಂದ ಕೂಡಿರಬೇಕು. ಹಲವು ವರ್ಷ ಬಾಳಿಕೆ ಬರುವಂತೆ ಗಟ್ಟಿಮುಟ್ಟಾಗಿ ಇರಬೇಕು. ಆದರೆ ಇಲ್ಲಿ ಕಾಮಗಾರಿ ನೋಡಿದರೆ ಹಾಗೆ ಅನಿಸುತ್ತಿಲ್ಲ. ಕಾಮಗಾರಿ ಪೂರ್ಣ ಕಳಪೆಯಾಗಿರುತ್ತದೆ. ಕೂಡಲೇ ಮೇಲಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ರಸ್ತೆಗೆ ಬೇಗ ಹಾಕುವಂತ ಬೇಕಾಗುವಂತ ಗುಣಮಟ್ಟದ ಕಾಮಗಾರಿ ನಡೆಯಬೇಕು. ಇಲ್ಲದಿದ್ದಲ್ಲಿ ಉಗ್ರವಾದ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಗ್ರಾಮ ಪಂಚಾಯಿತಿ ಸಂಗಾಪುರ ಸ್ಥಳೀಯರು ಹಾಗೂ ಹನುಮಮ್ಮ ಗಂಡ ರಾಘವೇಂದ್ರ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಕೃಷ್ಣಪ್ಪ ಉಪಾರ್, ಪರಶುರಾಮ್ ನಾಯಕ್, ಕೃಷ್ಣಪ್ಪ ಸಂಗಾಪುರ್, ಬಿಪಿಎಸ್ ಜಿಲ್ಲಾ ಉಪಾಧ್ಯಕ್ಷರು ಮುತ್ತಣ್ಣ ಕರವಿ, ತಾಲೂಕು ಅಧ್ಯಕ್ಷರು ಮೌನೇಶ್, ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು ನಮ್ಮ ಚಾನೆಲ್ ಮುಖಾಂತರ ತಮ್ಮ ಅಳಲನ್ನ ತೋಡಿಕೊಂಡರು.
ನೀವು ಕೇಳ್ಬೇಕಂತ್ರಿ, ಇವ್ರು ಬೇಡ ಅಂತಾರಲ್ಲ.
ಹಾ,
ಇಲ್ಲೇ ಇದ್ರಲ್ಲ ಇಬ್ರು, ಇಲ್ಲೇ ಇದ್ರಿ, ದೂರ ದೂರ
ಅವ್ರ ತಮ್ಮ ಅವ್ರಿಗೆ ಗೊತ್ತಿಲ್ಲ
ಸಂಬಂಧ ಇಲ್ಲ.
ಇದ್ದಾರೆ ಸಾಹೇಬ್ರು.
ರೀ, ಅವ್ರು ಹೊಸಬ್ರಂದೆ, ಅವ್ರು ಹೊಸಬ್ರಂತೆ, ಅವ್ರು ಡಿಪಾರ್ಟ್ಮೆಂಟ್ಗೆ ಹೊಸಬ್ರು, ಏನಂತ ಬರ್ತದ ಅಲ್ಲಿ ಹೇಳ್ರಿ.
ಅವ್ರ ಫೋನ್ನಾಗ ಏನು ಹೇಳಿದ್ರಪ್ಪ, ನೀವೇನ್ ಹೇಳಿದ್ರಪ್ಪ ಅಂದ್ರೆ ಬೇಡ ಬಿಡು. ಇಬ್ರು ಇಲ್ಲೇ ಇದ್ರಿ, ನೀವು ಕೇಳ್ಬೇಕಂತ್ರಿ, ಅವ್ರು ಕೇಳ್ಬಾರ್ದ, ಅಲ್ಲಿ ನಿರ್ಬೇಕಂತಾರ.
ಸರ್ ಡಿಪಾರ್ಟ್ಮೆಂಟ್ ಹೊಸಬರು, ಬಟ್ ಇಂಜಿನಿಯರ್ ಅಲ್ಲ, ಗೌರ್ಮೆಂಟ್ ಸರ್ ಅಲ್ಲ ಅವರು, ನೌಕರಿ
ಅದು ರೈತರು ಒಂದು ನೆಲ್ಲೇರಕ್ ಬಿಡ, ನೆಲ್ಲೇರಕ್ ಒಂದು ರೈತರಿಗೆ
ಇರ್ಬೋದು ಲೇಬರ್
ಅವರು ನಿಮ್ಮಂಗನೆ ಓದಿ ಬಂದಿರ್ತಾರೆ, ಹಂಗೆ ಬಂದಿರಲ್ಲ ನೌಕರಿಗೆ.
ಆಗುತ್ತೆ ಅನ್ನೋದು ಪೈಪ್ ಅದು ನಡಿತೈತೆ. ಆ ರಾತ್ರಿ ಎಲ್ಲ 10 ವೀಲರ್ ಅಡ್ಡಾಡ್ತಾವ,
ಈ ರೀತಿ ಕಾನ್ಸ್ಟಿಟ್ಯೂಷನ್ ಕೇಳ್ರಿ ಹೇಳ್ತಾರ್ರಿ.
ಮತ್ತೆ
ಮನೆ
ಅದು ಕೇಳ್ಬೇಕಂತ
ಹೊಸ್ದಾಗಿ ಬಂದ್ರೆ
ಆಡ್ತಾವ ಸೈಡ್.
ಹೇಳಿ ಕ್ವಶನ್ ಮಾಡ್ತಾರೆ ನೀವು ಅಂತ
ಏ ಮತ್ತೆ ಕ್ವಶನ್ ಮಾಡ್ಕೊಂಡಿದ್ದ ಸರ್,
ಏನಕ್ಕೆ ಕೇಳ್ಬೇಕು ಸರ್? ಅದು ಒಂದ್ ನಿಮಿಷ,
ಓಪನ್ ಆಗಿ ಹೇಳ್ತಾ ಇದೀನಿ, ಅದು ಕೀಳ್ಬೇಕು, ಆ
ಕ್ವಶನ್ ಮಾಡ್ಕೊಂಡಿದ್ದೀವಿ ಮತ್ತೆ.
ಏನಕ್ಕೆ ಕೇಳ್ಬೇಕು ಸರ್?
ಪೈಪ್ನ ಕೀಳ್ಬೇಕು.
ಯಾವ ವಿಚಾರ ಕೇಳ್ಬೇಕು ಹೇಳ್ರಿ.
ಅಲ್ಲಿ ಏನಂದ್ರೆ ಲೆವೆಲ್ಸ್ ಪ್ರಕಾರ ಬರಬೇಕು.
ಹೌದಾ
ನಂಗೆ ಲೆವೆಲ್ಸ್ ಪ್ರಕಾರ ಕಾಂಕ್ರೀಟ್ ಹಾಕ್ಯಣಕ್ಕೆ ಲೆವೆಲ್ಸ್ ಪ್ರಕಾರ ಪೈಪ್ ಇಟ್ಟು ಜನರಿಗೆ ಏನೈತಲ್ಲ, ರೈತರಿಗೆ ಏನೈತಿ ನೀರು ಹೋಗಂತ ನೀರನ್ನ ಕರೆಕ್ಟ್ ಆಗಿ ಕೊಡಂಗಿರ್ಬೇಕು ಅದು.
ಓಕೆ ಸರ್, ಒಂದು ನಿಮಿಷ.
ಹಂಗಾದ್ರೆ.
ಸರ್, ನಮಸ್ಕಾರ. ಪರಶುರಾಮ್ ಅಂತೇಳಿ, ಸಂಗಾಪುರ ನಿವಾಸಿ ಸರ್. ಟೋಟಲ್ ಸಾಯಿನಗರ ಟು ಕಡೆಬಾಗಿಲು 200 ಕೋಟಿ ರೂಪಾಯಲ್ಲಿ ಏನಿದು SH 39 ಕೆಲಸ ಆಗ್ತಿದೆಯಲ್ಲ, ಟೋಟಲ್ ಕರಪ್ಷನ್. PWD corruption ಇಲಾಖೆ ಅಂತೇಳಿ ಬೆಳಗ್ಗೆ ಟಿವಿ ನೋಡಿದ್ದೆ, ಸತ್ಯ ಗಂಗಾವತಿ ನಡೀತಾ ಇದೆ. ನಾನು ನನ್ನ ಅಭಿಪ್ರಾಯದಲ್ಲಿ ಈ PWD SCP TSP ದುಡ್ಡು ಅಷ್ಟೇ ತಿಂತಿದ್ರು. ಅಂದ್ರೆ ಬಂಡವಾಳಶಾಹಿ, ಭೂಶಾಹಿ, ಲೇಔಟ್ ಮಾಲೀಕರಲ್ಲಿ ಹೋಗಿ SCP ಕೆಲಸ ಮಾಡಿ ದುಡ್ಡು ತಗೊಂತ ಇದ್ರು. ಬಟ್ ರಿಯಾಲಿಟಿ ಆಗಿ public total Anjaneya development area ಇವಾಗ ಪ್ರೆಸೆಂಟ್ ಬೆಳಗ್ಗೆ ಎದ್ರೆ ಲಕ್ಷಾಂತರ ಜನ ಗಂಗಾವತಿ ಟು ಆಂಜನೇಯರಿಗೆ ಬರ್ತಾರೆ. ಬಟ್ ಇವತ್ತು ಈ ಕೆಲಸ ಏನಾಗ್ತದೆ, ಟೋಟಲ್ ಫ್ರಾಡ್ ಇದೆ. ಟೋಟಲ್ ಈ ಕೆಲಸ 200 ಕೋಟಿ ರೂಪಾಯಿ ಕೆಲಸ, ಟೋಟಲ್ ಎಲ್ಲ ಗ್ರಾವೆಲ್ ಹಾಕಂದ್ರೆ ಮರಮ್ ಆಗ್ತಾ ಇದ್ದಾನೆ, ಗದ್ದೆ ಮಣ್ಣು ಹಾಕ್ತಾ ಇದ್ದಾನೆ. ಇಲ್ಲಿ ಪೈಪ್ ಲೈನ್ ಮಾಡಪ್ಪ ಅಂತ ಹಾಗೆ ಬೆಡ್ ಹಾಕ್ಲಾರ್ದಂಗೆ ಪೈಪ್ ಹಾಕ್ತಾ ಇದ್ದಾನೆ. ಟೋಟಲ್ ಸಂಗಾಪುರ ಕುಡಿಯೋ ಬೇಸಿಗೆ ಕಾಲ ಇವಾಗ, ಬೆಳಗ್ಗೆ ನೀರು ಬೇಕು ಜನಕ್ಕೆ. ಆದ್ರೆ ಇವು ಲೇಯಿಂಗ್ ಮಾಡ್ಲಾರ್ದಂಗೆ ಕೇಳಿದ್ರೆ ನಾನು ಅವ್ರಿಗೆ ಹಚ್ತೀನಿ ಫೋನ್, ಇವ್ರಿಗೆ ಹಚ್ತೀನಿ ಫೋನ್ ಅಂತ ರಾಜಕೀಯ ಮಾಡ್ತಿದ್ದಾರೆ ಈ ಗುತ್ತಿಗೆದಾರರು ಕೂಡ. ನಾವು ಒಂದೇ ವಿನಂತಿ ಇದೆ ಮಾಧ್ಯಮದ ಮುಖಾಂತರ, ನಮ್ದು ಏನಪ್ಪಾ ಅಂದ್ರೆ ಕೆಲಸ ಕ್ಲಿಯರ್ ಆಗಬೇಕು, ನಮಗೆ ನೀರಿನ ಸಮಸ್ಯೆ ಕ್ಲಿಯರ್ ಆಗಬೇಕು. ರೋಡು ಒಂದ್ಸಲ ಕೆಲಸ, ಸರ್ಕಾರ ದುಡ್ಡು ಅಂದ್ರೆ ಪಬ್ಲಿಕ್ ದುಡ್ಡು, ಒನ್ ಟೈಮ್ ವರ್ಕ್ ಆದ್ರೆ ಒಂದು 50 ವರ್ಷ ಕೆಲಸ ಬೇಕು. ಇವತ್ತು ಕೆಲಸ ಮಾಡ್ತಾರೆ ನೋಡ್ರಿ. ಒಂದು ಇವತ್ತು ಇವರು ರಾಜ್ಯ ಕಾರ್ಯದರ್ಶಿ ರೈತರವರು ಮಾದಿಗ ದಂಡೋರದಿಂದ ಒಂದು ಮನವಿ ಪತ್ರ ಕೊಟ್ಟಿದ್ರು PWDಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ. SCP ಕೆಲಸನ ಹೋಗಿ ಪ್ರೈವೇಟ್ ಲೇಔಟಲ್ಲಿ ಮಾಡಿದಾರೆ ಅಂತೇಳಿ ಲೋಕೋಪಯೋಗಿ ಒಂದು ಉತ್ತರ ಕೊಡಲಿಲ್ಲ. ಇಲ್ಲೇ ಉದಾಹರಣೆ ಇದು, PWD ಎಷ್ಟು ಕರಪ್ಷನ್ ಇದೆ ಅಂತೇಳಿ. ನಂದು ಒಂದೇ ವಿನಂತಿ ಇದೆ PWD ಅವರಲ್ಲಿ, ನೀವು ಪಬ್ಲಿಕ್ ದುಡ್ಡಲ್ಲಿ ನಿಮ್ಮ ಕುಟುಂಬ ಹೊಟ್ಟೆ ತುಂಬಿಸೋಕೆ ಹೋಗಬೇಡಿ. ಸಾರ್ವಜನಿಕ ದುಡ್ಡು ಸಾರ್ವಜನಿಕರಿಗೆ ವಿನಿಯೋಗ ಆಗಬೇಕು. ಮೊನ್ನೆ ಇರಿಗೇಷನ್ ಇಂದ 23 ಲಕ್ಷ ರೂಪಾಯಿ ಕೆಲಸ ಮಾಡಿದ್ದಾರೆ, ಕೆನಲ್ ವರ್ಕ್ ಟೋಟಲ್ ಕಿತ್ತಾಕಿದ್ದಾರೆ. ಕೇಳಿದ್ರೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳಿ ಅಂತಾರೆ. Irrigations with PWD communication ಇಲ್ಲ ಇವರಿಗೆ. ಟೋಟಲ್ ಲಾಸ್ ಆಗೋದು ಯಾರು ಇಲ್ಲಿ? ಪಬ್ಲಿಕ್ ದುಡ್ಡು. ಒಂದೇ ವಿನಂತಿ ಇದೆ, ಈ ಕೆಲಸ ಸ್ಟಾಪ್ ಆಗಬೇಕು, ಇರಿಗೇಷನ್ ಡಿಪಾರ್ಟ್ಮೆಂಟ್ ಬರಬೇಕು, ಆ ಕೆಲಸ ಕ್ಲಿಯರ್ ಕೊಡಬೇಕು. ಒಂದು ಗುತ್ತಿಗೆದಾರ ಮಾಡಿಕೊಳ್ಳಿ, ಇಲ್ಲ ಇರಿಗೇಷನ್ ಅವರು ತಮ್ಮ ಸಂಬಳದಿಂದ ತಂದು ಕೊಟ್ಟು ಮಾಡಿ ಕೆಲಸನ. ನನ್ನ ಒಂದು ವಿನಂತಿ ಇದೆ, ಅಪ್ಪಿತಪ್ಪಿ ಏನಾದರೂ ಈ ಕೆಲಸ ಇಲ್ಲ ಆಗಿಲ್ಲ ಅಂದ್ರೆ ಲೋಕಾಯುಕ್ತ ತಗೊಂಡು ಹೋಗಿ ನೇರವಾಗಿ ಪಬ್ಲಿಕ್ ಎಲ್ಲ ಲೋಕಾಯುಕ್ತ ಕೊಡ್ತೀನಿ, ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ ಕಂಪ್ಲೀಟ್ ಮಾಡಿ ಶಾಸಿಸಿದ್ದ, ಬಟ್ ಅದರೊಳಗಡೆ ಎಲ್ಲ ಕ್ಲಿಯರ್ ಆಗಬೇಕು. ಈ ಮಾಧ್ಯಮ ವಿನಂತಿ ಸರ್.
ಅಂತ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಇವರಿಗೆ ಸೂಪ್ರೈಸರ್ಗಳಿಗೆ ಫೋನ್ ಮಾಡಿ ಇದೇನು ಹಿಂಗೆಲ್ಲ ಮಾಡ್ತಿದ್ರ ಅಂದ್ರೆ, ಏಯ್ ನೀವು ಹಗಲೆಲ್ಲ ಏನು ಫೋನ್ ಮಾಡ್ತೀರಿ, ಏನು ಈಗ ಇದು ಮಾಡ್ತಾರೆ ಎಂಬ ಲೆಕ್ಕಕ್ಕೆ ಮಾತಾಡ್ತಿದ್ದಾರೆ ಸೂಪ್ರೈಸರ್ಗಳು. ಆ ಕಾರಣಕ್ಕೆ ಇಲ್ಲ ಆಂಜನೇಯ ಕ್ಯಾಂಪ್ ಅಂತಿದೆ, ಅಲ್ಲಿ 2 ಪೈಪ್ಲೈನ್ ಹೋಗಿದೆ. ಆ ಕುಡಿಯೋ ನೀರಿಂದೊಂದು, ಸಾಯಿನಗರದೊಂದು. ಆಂಜನೇಯ ಕ್ಯಾಂಪಿನ ಪೈಪ್ಲೈನು ಮಾಡ್ತಾಯಿಲ್ಲ. ಕೇಳಿದ್ರೆ ನಾನು ಎಸ್ಟಿಮೇಟಲ್ಲಿಲ್ಲ, ಮಾಡೋದಿಲ್ಲ ನಾವು ಅಂತ ಹೇಳ್ತಿದ್ದಾರೆ. ಈಗ ಅವ್ರಿಗೆ ಬೇಸಿಗೆ ಕಾಲ, ಕುಡಿಯೋಕ್ಕೆ ನೀರಿಲ್ಲ. ಅಲ್ಲಿದ್ದ 1.5 ಕಿಲೋಮೀಟ್ರ್ ನೀರು ತರಕ್ಕೆ ಬರ್ಬೇಕು ಅವರು. ಇವರು ಕೇಳಿದ್ರೆ ನಾನು ಇದರಲ್ಲಿ ಮಾಡಲ್ಲ ಅಂತಂದರೆ ಈ ದೌರ್ಜನ್ಯ ನಡೆಸ್ತಿದ್ರು. ಯಾರನ್ನ ಕೇಳಕ್ಕೆ ಹೋದ್ರೆ ನಮಗೆಲ್ಲ ಎಸ್ಟಿಮೇಟಿನ ಪಂಚಾಯತಿ ಕೂಡ ಮುಟ್ಟಿಸಿಲ್ಲ. ಕೇಳಿದ್ರೆ ಏ ನೀವು ಅಲ್ಲಿ ಹೋಗಿ ಕೇಳ್ತೀರಿ ಎಸ್ಟಿಮೇಟ್, ಇಲ್ಲೇ ಕೇಳ್ತೀರಿ ಅಂತಾರೆ. ಅದರಲ್ಲಿ ರೋಡ್ ಕೂಡ ಒಂದು ಗಿಡ ಇದ್ದಲ್ಲಿ ಇಷ್ಟ ಸೈಜ್ ಆಗುತ್ತೆ, ಗಿಡ ಇಲ್ಲ ಅಲ್ಲೆಲ್ಲ ಹಗಲ ಜಾಸ್ತಿ ಮಾಡ್ತಿದ್ರೆ ಅದು ಎಷ್ಟು ಮೀಟ್ರ್ ಹಾಕ್ಬೇಕು, ಒಂದೇ ಒಂದೇ ಲೆವೆಲ್ ಅಂತ ಬರ್ಬೇಕು. ಎಷ್ಟು ಮೀಟ್ರಲ್ಲಿ ಏನಿದೆ ಅದು ಗ್ರಾವಲು ಒಂದು ಫೀಟ್ ಕೂಡ ಆಗ್ತಾಯಿಲ್ಲ. ಅದ್ರೊಳಗೆಲ್ಲ ವೇಸ್ಟೇಜ್ ಮಣ್ಣು ತಂದು ಹಾಕಿ ಹಾಕಿ ಮ್ಯಾಗ ಗ್ರಾವಲ್ ಹಾಕಿ ಪಾಟೈಮ್ ಒಂದು 6 ಇಂಚು ಕೂಡ ಬೀಳುತ್ತಿಲ್ಲ. ಕೇಳಿದ್ರೆ ಏ ನಾವು ಮಾಡ್ತೀವಿ, ಇದೇ ಒಬ್ಬರೇ ಉಡಾಳಿ ಪುತ್ರ ಕೊಡ್ತಾರೆ ಅವ್ರು ಜೈ ಕೇಳಿದ್ರೆ.
ಯಾವ ಜೈ ಹೆಸ್ರು ನಿಮ್ಗೇನಾರು ಗೊತ್ತಾ?
ಇಲ್ಲ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.